ಎಲ್ರಿಗೂ ನಮಸ್ಕಾರ. Students Media ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರ್ಯಾರು Students Media ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಜುಕೇಷ್ನಲ್ ಅಪ್ಡೇಟ್ಸ್ಗಳು ಈ ಚಾನಲ್ನಲ್ಲಿ ಬರ್ತಾ ಹೋಗುತ್ತೆ. ನಿಮ್ಮೆಲ್ಲ ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ಸ್ಗಳು ನೆಕ್ಸ್ಟ್ ತಿಂಗಳು ಒಂದನೇ ತಾರೀಕಿಂದ ಸ್ಟಾರ್ಟ್ ಆಗ್ತಿದೆ. ಮೊದಲನೇದಾಗಿ ಪ್ರಥಮ ಭಾಷೆ ಕನ್ನಡ ಇದೆ. ಈ ವಿಡಿಯೋದಲ್ಲಿ ಎರಡು, ಮೂರು, ನಾಲ್ಕು ಅಂಕದ ಪ್ರಶ್ನೆಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಆಗಿರೋ ಕ್ವಶನ್ಸು, ಎರಡು ಮೂರು ವರ್ಷದ ಕ್ವಶನ್ ಪೇಪರ್ನ ನೋಡಿ ಸಾರ್ಟ್ ಔಟ್ ಮಾಡಿ ಹೇಳ್ತಾ ಇದ್ದೀನಿ. ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಪದ್ಯ ಭಾಗ. ಬಹುರೂಪಿಣಿ ವಿದ್ಯೆಯು ರಾವಣನಿಗೆ ಏನೆಂದು ಆಶ್ವಾಸನೆ ಇತ್ತಿತ್ತು? ಎರಡನೇ ಪ್ರಶ್ನೆ, ರಾವಣ ತನ್ನ ಅಂತಃಪುರದ ಸ್ತ್ರೀಯರನ್ನು ಹೇಗೆ ಸಂತೈಸಿದನು? ಮೂರನೇ ಪ್ರಶ್ನೆ, ಸೀತೆಯ ತಲ್ಲಣಕ್ಕೆ ಕಾರಣವೇನು? ನಾಲ್ಕನೇ ಪ್ರಶ್ನೆ, ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಐದನೇ ಪ್ರಶ್ನೆ, ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವುವು? ಆರನೇ ಪ್ರಶ್ನೆ, ಯಾವಾಗ ನಿಲ್ಲಬಹುದು, ಯಾವಾಗ ನಿಲ್ಲಲಾಗದು? ಏಳನೇ ಪ್ರಶ್ನೆ, ಸೂರ್ಯ ಮತ್ತು ದೀಪಗಳಿಂದಾಗುವ ಪ್ರಯೋಜನಗಳಾವುವು ಅಥವಾ ಉಪಯೋಗಗಳಾವುವು? ಎಂಟನೇ ಪ್ರಶ್ನೆ, ಮಲಗಿರುವ ಭೀಮನನ್ನು ದ್ರೌಪದಿ ಹೇಗೆ ಎಬ್ಬಿಸಿದಳು? ಒಂಬತ್ತನೇ ಪ್ರಶ್ನೆ, ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. ಹತ್ತನೇ ಪ್ರಶ್ನೆ, ಧನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು? ಹನ್ನೊಂದನೇ ಪ್ರಶ್ನೆ, ಯಾರಿಗೆ ತತ್ವಜ್ಞಾನ ಹೇಳಿ ಪ್ರಯೋಜನವಿಲ್ಲ? ಹನ್ನೆರಡನೇ ಪ್ರಶ್ನೆ, ಹಿತ್ತಾಳೆಗಿಂತ ಬಲುಹೀನ ಯಾವುದು? ಹದಿಮೂರನೇ ಪ್ರಶ್ನೆ, ಹುಸಿನಿದ್ದೆ ಸಾಕು ಎದ್ದೇಳಿ ಎಂದು ಕವಿ ಮಕ್ಕಳಿಗೆ ಹೇಳಲು ಕಾರಣವೇನು? ಹದಿನಾಲ್ಕನೇ ಪ್ರಶ್ನೆ, ಮಗು ಏನೇನು ಕಲಿಯಿತು? ಹದಿನೈದನೇ ಪ್ರಶ್ನೆ, ಮಗು ಹುಟ್ಟಿದ್ದು ಬೆಳೆದಿದ್ದು ಎಲ್ಲಿ? ಹದಿನಾರನೇ ಪ್ರಶ್ನೆ, ಕ್ರಿಸ್ಮಸ್ ಏನನ್ನು ಹೊತ್ತು ತಂದಿದೆ? ಹದಿನೇಳನೇ ಪ್ರಶ್ನೆ, ಎಣ್ಣೆಯಲ್ಲಿ ನೆನೆದು ಉರಿಯುವ ಬತ್ತಿಯನ್ನು ಯಾವ ಯಾವುದಕ್ಕೆ ಹೋಲಿಸಲಾಗಿದೆ? ಹದಿನೆಂಟನೇ ಪ್ರಶ್ನೆ, ಕವಯತ್ರಿ ನಗುವ ನಗು ಎಂತಹದ್ದು? ನೆಕ್ಸ್ಟು ಮೂರು ಅಂಕದ ಪ್ರಶ್ನೆಗಳು ಸಂದರ್ಭ ಪದ್ಯಭಾಗದ್ದು. ಮೊದಲನೇ ಕ್ವಶನ್ನು, ಕದಡಿದ ಸಲಿಲಂ ತಿಳಿವಂದದೆ. ಎರಡನೇ ಪ್ರಶ್ನೆ, ಮರ್ಕಟನ ಕೈಯಲ್ಲಿ ಮಾಣಿಕ್ಯವಿದ್ದು ಫಲವೇನು? ಮೂರನೇ ಪ್ರಶ್ನೆ, ಪುಷ್ಪವಿಲ್ಲದೆ ಪರಿಮಳವನ್ನರಿಯಬಹುದೇ? ನಾಲ್ಕನೇ ಪ್ರಶ್ನೆ, ಕಲಿಭೀಮನೇ ಮಿಡುಕುಲ ಗಂಡನು. ಐದನೇ ಪ್ರಶ್ನೆ, ಬಿನ್ನಾಣದ ಮಾತಿಗೆ ಕೊನೆಯಿಲ್ಲ. ಆರನೇ ಪ್ರಶ್ನೆ, ಕುಳಿತು ಕೆಮ್ಮುವ ಪ್ರಾಣಿ. ನೆಕ್ಸ್ಟು ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳು. ನಾಲ್ಕು ಅಂಕದ ಪ್ರಶ್ನೆಗಳು. ಪ್ರಮದವನದಲ್ಲಿ ರಾವಣ ಸೀತೆಯರ ಸಂಭಾಷಣೆಯನ್ನು ವಿವರಿಸಿ. ಎರಡನೇ ಪ್ರಶ್ನೆ, ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ಘಟನೆಯನ್ನು ಬಸವಣ್ಣನವರು ಹೇಗೆ ಚಿತ್ರಿಸಿದ್ದಾರೆ? ಮೂರನೇ ಪ್ರಶ್ನೆ, ದ್ರೌಪದಿಯು ಅವಮಾನಕ್ಕೊಳಗಾದ ಮೂರು ಪ್ರಸಂಗಗಳನ್ನು ವಿವರಿಸಿ. ನಾಲ್ಕನೇ ಪ್ರಶ್ನೆ, ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂಬುದನ್ನು ಕವಿ ಹೇಗೆ ವಿವರಿಸಿದ್ದಾರೆ? ಐದನೇ ಪ್ರಶ್ನೆ, ಜಾಲಿಯ ಮರವು ನಿರುಪಯುಕ್ತವೆಂಬುದನ್ನು ಪುರಂದರದಾಸರು ಹೇಗೆ ನಿರೂಪಿಸಿದ್ದಾರೆ? ಆರನೇ ಪ್ರಶ್ನೆ, ನಗರದ ಜೀವನದ ಯಾಂತ್ರಿಕ ವಿವರಗಳನ್ನು ಕವಿತೆಯಲ್ಲಿ ಹೇಗೆ ಚಿತ್ರಿತಗೊಂಡಿದೆ? ವಿವರಿಸಿ. ಏಳನೇ ಪ್ರಶ್ನೆ, ಯಾವ ಸ್ಥಳಗಳಲ್ಲಿ ಜೀಸಸ್ ದಿನನಿತ್ಯ ಶಿಲುಬೆ ಏರಿದ್ದಾನೆ? ಚರ್ಚಿಸಿ. ನೆಕ್ಸ್ಟು ಗದ್ಯ ಭಾಗನ ಚರ್ಚಿಸೋಣ. ಮೊದಲನೇ ಪ್ರಶ್ನೆ, ಬಸಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಏಕೆ? ಎರಡನೇ ಪ್ರಶ್ನೆ, ಸಿಂಹಬಾಲದ ಕೋತಿಗಳಿಗೆ ಒದಗಿದ ತೊಂದರೆಗಳು ಏನು? ಮೂರನೇ ಪ್ರಶ್ನೆ, ಸೀತಾಳ ಬಯಕೆ ನಂಬಿಕೆಗಳು ಹೇಗಿದ್ದವು? ನಾಲ್ಕನೇ ಪ್ರಶ್ನೆ, ಯಾವ ಉತ್ತರಗಳಿಂದ ಲೇಖಕಿಗೆ ತೃಪ್ತಿಯಾಗಲಿಲ್ಲ? ಐದನೇ ಪ್ರಶ್ನೆ, ಮುಂಜಾನೆ ಚಿನ್ನಮ್ಮ ಯಾವ ಕೆಲಸದಲ್ಲಿ ತೊಡಗಿದ್ದಳು? ಆರನೇ ಪ್ರಶ್ನೆ, ದಣಿ ಪತ್ನಿ ಬೆಳ್ಳಿ ಲೋಟವನ್ನು ಹೇಗೆ ಪರಿಚಯಿಸಿದ್ದಾಳೆ? ಏಳನೇ ಪ್ರಶ್ನೆ, ಕಲಾಂ ಅವರ ಬದುಕಿನ ಮಂತ್ರ ಯಾವುದು? ಎಂಟನೇ ಪ್ರಶ್ನೆ, ಮುದ್ದಣ್ಣನನ್ನು ಮನೋರಮೆ ಹೇಗೆ ಉಪಚರಿಸಿದಳು? ಒಂಬತ್ತನೇ ಪ್ರಶ್ನೆ, ಪಟ್ಟಣದ ಹೋಟೆಲಿನ ಕಟ್ಟಡ ಹೇಗಿದೆ? ನೆಕ್ಸ್ಟು ಗದ್ಯ ಭಾಗದ ಸಂದರ್ಭ ಮೂರು ಅಂಕದ ಪ್ರಶ್ನೆಗಳಿದು. ಮೊದಲನೇ ಪ್ರಶ್ನೆ, ಈ ಪ್ರದೇಶಕ್ಕೆ ಆಗ ಹೆಸರೇ ಇರಲಿಲ್ಲ. ಎರಡನೇ ಪ್ರಶ್ನೆ, ನೋಡು ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಮೂರನೇ ಪ್ರಶ್ನೆ, ಒಂದೊಂದು ಭಾಷೆಯು ಒಂದೊಂದು ವರ. ನಾಲ್ಕನೇ ಪ್ರಶ್ನೆ, ನೀನು ಯಾವ ಸ್ಕೂಲಿನಲ್ಲಿ ಓದುತ್ತಿದ್ದೀಯಾ? ಐದನೇ ಪ್ರಶ್ನೆ, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು. ಆರನೇ ಪ್ರಶ್ನೆ, ಅನಕ್ಷರಸ್ಥರ ಪಾರ್ಲಿಮೆಂಟು. ನೆಕ್ಸ್ಟು ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ನಾಲ್ಕು ಅಂಕದ ಪ್ರಶ್ನೆಗಳು. ಬಸಲಿಂಗ ಕೊನೆಯಲ್ಲಿ ತೆಗೆದುಕೊಂಡ ನಿರ್ಧಾರ ಯಾವುದು ಮತ್ತು ಅದಕ್ಕೆ ಕಾರಣಗಳೇನು? ಎರಡನೇ ಪ್ರಶ್ನೆ, ಸೀತಾ ಎಂಬ ಗೆಳತಿಯ ಗುಣ ಸ್ವಭಾವವನ್ನು ಲೇಖಕಿ ಹೇಗೆ ಚಿತ್ರಿಸಿದ್ದಾಳೆ? ಮೂರನೇ ಪ್ರಶ್ನೆ, ಮುಸುರೆ ಪಾತ್ರೆಗಳು ನೀರು ಪಾಲಾಗಿದ್ದು ಹೇಗೆ? ಅವುಗಳನ್ನು ಮೇಲೆತ್ತಲು ಮಾಡಿದ ಪ್ರಯತ್ನಗಳೇನು? ನಾಲ್ಕನೇ ಪ್ರಶ್ನೆ, ರಾಷ್ಟ್ರಪತಿಯಾಗಿ ಆಯ್ಕೆಯಾದಾಗ ಚೆನ್ನೈನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಲಾಂ ಹೇಳಿದ್ದೇನು? ಈಗ ಹೇಳಿದ ಎಲ್ಲ ಸಹ ಎರಡು, ಮೂರು, ನಾಲ್ಕು ಅಂಕದ ಗದ್ಯ ಮತ್ತು ಪದ್ಯ ಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಹೇಳಿದ್ದೀನಿ. ಈಗ ದೀರ್ಘಗದ್ಯದ ಪ್ರಶ್ನೆಗಳನ್ನು ನೋಡೋಣ ಬನ್ನಿ. ನೋಡಿ, ಮೊದಲನೇ ಪ್ರಶ್ನೆ, ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಕಲು ಕಷ್ಟವಾಗಿದ್ದೇಕೆ? ಎರಡನೇ ಪ್ರಶ್ನೆ, ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ? ಮೂರನೇ ಪ್ರಶ್ನೆ, ನಾಯಿಯನ್ನು ಕೊಲ್ಲದೆ ನೌಕರರು ಸುಳ್ಳು ಹೇಳಿರುವುದನ್ನು ನಿರೂಪಕರು ಯಾವ ಸಲಹೆ ನೀಡಿದರು? ನಾಲ್ಕನೇ ಪ್ರಶ್ನೆ, ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ಹೇಳಿದ್ದ?
ನೆಕ್ಸ್ಟು ಮೂರು ಅಂಕದ ಪ್ರಶ್ನೆ, ನಮ್ಮ ಕಡೆ ಕೆಮ್ಮು ಕಾಲಿಂಗ್ ಬೆಲ್ ಇದ್ದ ಹಾಗೆ. ಆರನೇ ಪ್ರಶ್ನೆ, ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ. ನೆಕ್ಸ್ಟು ನಾಲ್ಕು ಅಂಕದ ಪ್ರಶ್ನೆಗಳು, ನಿರೂಪಕರು ಕೊಡಲಿ ವಸೂಲಿ ಮಾಡಲು ಹೋಗಲಿಲ್ಲವೇಕೆ? ಎರಡನೇ ಪ್ರಶ್ನೆ, ಡ್ರೈವರ್ ಅಬ್ಬಾಸ್ ಮತ್ತು ಕ್ಲೀನರ್ ಕೃಷ್ಣರ ಸಾವಿಗೆ ಆನೆ ಕಾರಣವೇ? ವಿವರಿಸಿ. ನೋಡಿ, ಈಗ ಹೇಳಿರುವಂಥ ಎಲ್ಲ ಪ್ರಶ್ನೆಗಳು ಸಹ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ. ಈ ಪ್ರಶ್ನೆ ಅಲ್ಲದೆ ನಿಮ್ಗೆ ಇನ್ನೂ ಸಹ ಹೆಚ್ಚು ಟೈಮ್ ಇತ್ತು ಅಂತಂದರೆ ನಿಮ್ಗೆ ಟೆಸ್ಟ್ಗಳಲ್ಲಿ ಏನು ಮಾಡಿರ್ತಾರೆ ಕಾಲೇಜ್ ಲೆವೆಲಲ್ಲಿ, ಪ್ರಿಪ್ರೇಟ್ರಿ, ಸ್ಟೇಟ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ, ಅದನ್ನು ಸಹ ಒಂದ್ಸಲ ರಿವೈಸ್ ಮಾಡ್ಕೊಂಡು ಹೋಗಿ. ಬರೀ ಪ್ರಶ್ನೆಗಳನ್ನ ಹೊರತುಪಡಿಸಿ ನೀವು ಸಂದರ್ಭಗಳು ಮತ್ತು ಆಗ ನಡೆದಿರುವಂಥ ಘಟನೆಗಳು ಪಾಠಗಳಲ್ಲಿ ಯಾವ ಥರ ಅರ್ಥ ಮಾಡ್ಕೊಂಡಿದ್ದೀರಾ ಆ ರೀತಿ ನಿಮ್ಮ ಉತ್ತರಗಳನ್ನ ಒಂದು ಪ್ರೆಸೆಂಟೇಷನ್ ಮಾಡಿ. ಇದಕ್ಕೆ ಕೀ ಆನ್ಸರ್ ಇದ್ದ ಹಾಗೆ ಬರೀಬೇಕಂತೇನಿಲ್ಲ. ನೀವು ಹೇಗೆ ನೀವು ಪಾಠನ ಅರ್ಥ ಮಾಡ್ಕೊಂಡಿದ್ದೀರಾ, ದೀರ್ಘ ಗದ್ಯಲಾಗಿರ್ಬೋದು, ಪದ್ಯ ಪಾಠದಲ್ಲಾಗಿರ್ಬೋದು, ನಿಮ್ಮ ಒಂದು ಸ್ವಂತ ವಾಕ್ಯಗಳಲ್ಲಿ ನೀವು ಆ ಆನ್ಸರ್ನ ಪ್ರೆಸೆಂಟ್ ಮಾಡೋಕ್ಕೆ ಟ್ರೈ ಮಾಡಿ. ವಿಡಿಯೋ ಏನಾದ್ರು ಹೆಲ್ಪ್ಫುಲ್ ಆಯಿತು ಅಂತಂದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿ ಅಪ್ಡೇಟ್ಸ್ಗಳು ಈ ಚಾನಲಲ್ಲಿ ಬರ್ತಾ ಇರುತ್ತೆ. ಹಾಗೆ ನೆಕ್ಸ್ಟ್ ಯಾವ್ಯಾವ ಸಬ್ಜೆಕ್ಟ್ಸ್ ಇದೆ ಅದಕ್ಕೆ ಇಂಪಾರ್ಟೆಂಟ್ ಕ್ವಶನ್ಸು, ಸ್ಟ್ರಾಟಜಿಗಳು ಎಲ್ಲನೂ ಸಹ ಈ ಚಾನಲಲ್ಲಿ ಬರುತ್ತೆ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.